ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಒಂದು ಹಂಟಿಂಗ್ ಇನ್ನೋಸೆನ್ಸ್ ಲೈಕ್ ಜಂಗಲಿಗೆ ಹೋಗ್ತಾ ಇದ್ದೀವಿ. ಜಂಗಲ್ ಅಂತ ಅಂದರೆ ಒಂದು ಹಳ್ಳಿ. ಆ ಹಳ್ಳಿಲಿ ಒಂದು ಗುಡ್ ನೇಚರ್ ಇದೆ, ಪ್ಲಸ್ ವಾಟರ್ ಇದೆ, ಲೈಕ್ ಹೊಳೆ. ಸೊ ಆ ಜಂಗಲ್ ಪ್ಲಾನ್ ಮಾಡ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ. I love oh nature, friend. Actually ನಂಗೆ ನೇಚರ್ ಅಂದರೆ ತುಂಬ ಇಷ್ಟ. Nature, I am nature lover. Super ಆಗಿದೆ.
ಏನು ಗೊತ್ತಾ ಗೈಸ್, ಹೋಗೋ ಪ್ಲೇಸಿಗಿಂತ ಹೋಗ್ತಾ ಇರೋ ದಾರಿನೇ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ವಾ? ಸೊ ಆ್ಯಕ್ಚುಲಿ ಅದು ನಿಜ. ನನಗೆ ನಿಜವಾಗ್ಲೂ ಅದು ತುಂಬ ಫೀಲ್ ಆಯಿತು ಆ ವರ್ಡ್ಸು. ಏನು ಅಂದರೆ, ನಾವು ಹೋಗ್ತಾ ಇದ್ದು ಪ್ಲೇಸು ಸುತ್ತಮುತ್ತ ಗುಡ್ಡಗಳು, ಬೆಟ್ಟಗಳು, ಆ ಲೈಕ್ ಗ್ರೀನರಿ, ಅಲ್ಲಿ ಅಲ್ಲಿ ಸಿಗೋ ಒಂದೊಂದು ಮನೆ ಹೇಗೆ ಅಂದರೆ ನಂಗೆ ಸೇಮ್ ಎಲ್ಲ ಮಲ್ನಾಡು ಫೀಲ್ ಕೊಟ್ಬಿಡ್ತು. ನಾನು ಏನಾದ್ರು ಮಲ್ನಾಡಿಗೆ ಬಂದಿದ್ದೀನಾ ಅಂತ. ಆ್ಯಕ್ಚುಲಿ ಇಲ್ಲ, ನಾನು ಬ್ಯಾಂಗ್ಳೂರಲ್ಲಿ ಇದ್ದೀನಿ. ಸೊ ಎಷ್ಟು ಚೆನ್ನಾಗಿದೆ ಅಂತಂದರೆ ನಾನು ಬ್ಯಾಂಗ್ಳೂರಲ್ಲಿ ಇದ್ದೀನಿ ಅನ್ನೋ ಫೀಲೇ ಕೊಡಲಿಲ್ಲ. ಎಷ್ಟು ಅದನ್ನು ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ಬಿಟ್ಟಿತ್ತು ನನಗೆ. ಆ ರೋಡು ನನಗೇನೋ ಒಂಥರ ಲೈಕ್ ಸ್ವರ್ಗನೇ ಕೆಳಗಡೆ ಇಳಿದಿದೆಯೇನಪ್ಪ ಅಂತ ಅನಿಸ್ತಾ ಇತ್ತು. ನೋಡಿ, ಬ್ಲೂ ಕ್ಲಿಯರ್ ಸ್ಕೈ ಎಷ್ಟು ಚಂದ ಇದೆ ಅಲ್ವಾ? ಸೊ ಫೈನಲಿ ನಾವು ಹೋಗಬೇಕಾಗಿರೋ ಪ್ಲೇಸ್ ರೀಚ್ ಆದ್ವಿ. ಸೊ ಅಲ್ಲಿ ಸಣ್ಣ ಒಂದು ತೊರೆ ಹರಿತಾ ಇತ್ತು ಗೈಸ್, ತುಂಬ ಖುಷಿ ಆಯಿತು. ನೋಡಿ, ನಮ್ಮ ಮನೆಯವರೆಲ್ಲ ಥಿಂಗ್ಸ್ ಎಲ್ಲ ಹೊರಗಡೆ ತೆಗಿತಾ ಇದ್ದಾರೆ ಗಾಡಿಯಿಂದ. ನನಗೆ ತುಂಬ ತುಂಬ ಅಂದರೆ ತುಂಬ ಖುಷಿ ಆಯಿತು ಆ ತೊರೆ ನೋಡಿ ಸ್ಟಾರ್ಟಿಂಗಲ್ಲಿ.
ಬಂದೆ ಬಂದೆ.
ಏನು ಹೇಳ್ತಿದ್ದಾರೆ ಗೈಸ್? ನಡ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ಲು ಕಾಡು, ಸುತ್ತ ಕಾಡು. ಇಲ್ಲಿ ಬೇರೆ ಹುಲಿ ಇದೆ, ಚಿರತೆ ಇದೆ ಅಂತ ಎದುರಿಸ್ಬಿಟ್ಟಿದ್ದಾರೆ. ಸಖತ್ತು ಹೆದರಿಕೆ ಆಗ್ತಾ ಇದೆ ಕೂಡ. ಆದರೂ ಹೆದರಿಕೆ ಆದರೂ ಕೂಡ ಹೋಗಬೇಕು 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 ಅನ್ನೋ ಛಲದಲ್ಲಿ ಹೋಗ್ತಾ ಇದ್ದೀವಿ. ಗೊತ್ತಿದ್ಯಾ, ಕಟ್ಗೆಗಳು ತುಂಬ ಇದೆ. ಏನು ಹಸು ಪ್ರಾಣಿ ಓಡಾಡೋ ಜಾಗದಲ್ಲಿ ಏನು ಇರಲ್ಲ ಅಂತ ಗೊತ್ತು, ಆದರೂ ಕೂಡ ಒಂದು ಹೆದರಿಕೆ, ಮನುಷ್ಯರಲ್ವಾ, ಜೀವದ ಮೇಲೆ ಭಯ ಸ್ವಲ್ಪ.
ಹೋಗ್ತಾನೆ ಇದೀವಿ, ಹೋಗ್ತಾನೆ ಇದೀವಿ, ಹೋಗ್ತಾ ಇದೀವಿ. ಇಲ್ಲಿ ನೋಡಿ ಎಷ್ಟು ದೊಡ್ಡ ಹುತ್ತ ಇದೆ, ಸಕ್ಕ ದೊಡ್ಡ ಹುತ್ತ ಇದೆ. ಅಪ್ಪ ಭಯ ಆಗ್ತಿದೆ ಅದು ಹೋಗಕ್ಕೆ. ಮೊದಲೇ ಹಾವು ನೋಡ್ಕೊಂಡ್ ಬಂದಿದ್ದೀವಿ ಬರ್ತಾ.
ಹುಷಾರು.
ಸಖತ್ತು. ಓ ಮೈ ಗಾಡ್, ನಡಿ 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 ನಡಿ, ಎಷ್ಟು ನಡಿಬೇಕು, ನಡೆದು ನಡೆದು ಸಾಕಾಯ್ತು. ಎಲ್ಲಿಗಿರು? ನೀರು ಹರಿತಾ ಇದೆ. ಚೆನ್ನಾಗಿದ್ಯಾ ನೀರು? ಎಲ್ಲಿ ಮಾಡೋದು? ಸೊ ಎಲ್ಲ ಅಡುಗೆ ಮಾಡ್ಕೊಂಡು ತಿನ್ಬೇಕು ಅಂತ ಗೊತ್ತಿಲ್ಲ ನೋಡಿ. ಎಲ್ಲ ಸಾಮಾನು ಪಡ್ಗ ಗಿಡ್ಗ ಎಲ್ಲ ತಗೊಂಬಂದಿದ್ದೀವಿ. ನೀ ಎಣ್ಣೆ, ತರಕಾರಿ ಒಂದು ಮರ್ತು ಬಂದ್ಬಿಟ್ಟಿದ್ದೀವಿ ಗಾಯ್ಸ್.
ಯಾವ ಹೋಬ್ಳಿ ನಿಮ್ದು ಬರೋದು ಏರಿಯಾ?
ನೋಡಿ ನಮ್ಮ ಮನೇಲಿ ಫುಲ್ ಮಾತಾಡ್ಕೊಂಡು ಇಟ್ಕೊಂಡಿದ್ದಾರೆ. ಎಲ್ಲ ಇಟ್ಕೊಂಡಿದ್ದೀನಿ. ಓ ಹಿಂಗಿದ್ಯಾ, ಫುಲ್ ಕೊಚ್ಚೆ ಇದೆ. ಹುಷಾರು ಹುಷಾರು ಪಲ್ಲು, ನಾನು ಮುಂದೆ ಬರೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಇಷ್ಟು ಕೊಚ್ಚೆ ಹೋಗೋ ಅವಶ್ಯಕತೆ ಇತ್ತಾ ಇಲ್ಲ ಗೊತ್ತಿಲ್ಲ, ಆದರೂ ಹೋಗ್ತಾ ಇದ್ದೀವಿ. ಅಯ್ಯಯ್ಯೋ, ಓ ಶಟ್, ಕಾಲೆಲ್ಲ ಕೊಚ್ಚೆ ಆಗೋಯ್ತು.
ಅಲ್ಲಿ ನೀರ ತೊಳಕ ನೀರ.
ಅಡ್ವೆಂಚರ್ ಅಡ್ವೆಂಚರ್ ಅಂದ್ರೆ ಇದೆ ಅನ್ಸುತ್ತೆ ಅಲ್ವಾ? ನೋಡಿ ನೀರು ಹರಿತಾ ಇದೆ. ಕಿರು ಜಾರಲ್ಲ ತಾನೆ ಎಲ್ಲೋ? ಅಯ್ಯೋ ಗೈಸ್ ನೋಡಿ ನೀರು ಫೈನಲಿ.
ನಿಜವಾಗ್ಲೂ ಗೈಸ್, ಆ ಕೊಚ್ಚೆ ಗುಂಡಿ ಎಲ್ಲ ದಾಟ್ಕೊಂಡು ಕೊನೆಯಲ್ಲಿ ಫೈನಲಲ್ಲಿ ಬಂದು ಆ ಹೊಳೆ ಹರಿತಿರೋದ್ರ ಹತ್ರ ಒಂದೆರಡು ಫೋಟೋಸ್ ತಗೋಬೇಕು ಅಂತ ಹೇಳ್ಬಿಟ್ಟು ಎರಡು ಫೋಸ್ ಕೊಡ್ತಾ ಇದ್ದೆ ನೋಡಿ.
ಏನು ಅಂದರೆ
ಎರಡು ಫೋಸ್ ಕೊಟ್ಟು ಹಾಗೆ ನೋಡೋದು, ಹೀಗೆ ನೋಡೋದು, ಹೀಗೆ ನೋಡೋದು, ಹಾಗೆ ನೋಡೋದು, ಸ್ಮೈಲ್ ಮಾಡೋದು, ಸುಮ್ಮನೆ ಇರೋದು. <laughs> ಸೀರಿಯಸ್ಲಿ ಸಾಕು ಬಿಡಮ್ಮ, ಸಾಕು ಬಿಡಮ್ಮ, ಸಾಕು ಬಿಡು.
ಡ್ಯಾನ್ಸ್ ಮಾಡು.
ಫೈನಲಿ ಒಂದು ಜಾಗ ಹುಡುಕಿದ್ವಿ ಅಡುಗೆ ಮಾಡಲಿಕ್ಕೆ ಅಂತ. ಕಟ್ಕೆ ಎಲ್ಲ ಸೇರಿಸಿದ್ವಿ ನೋಡಿ, ಈಗ ಸೇರಿಸಿದೀವಿ ಆಲ್ಮೋಸ್ಟ್ ಎಲ್ಲ ಕಟ್ಟಿಗೆಗಳನ್ನ ಸೇರಿಸಿದೀವಿ. ಇಷ್ಟು ಪುಡಿ ಪುಡಿ ಕಟ್ಟಿಗೆಗಳು ಏನೇನಿದೆಯೋ ಇದನ್ನೆಲ್ಲ ತೊಗೊಂಬಂದು ಹಾಕೊಂಡಿದೀವಿ. ಸೊ ಒಲೆ ಎಲ್ಲಿ ಇಡಬೇಕು ಅಂತ ಪ್ಲಾನ್ ಮಾಡಿದೀವಿ ಗೊತ್ತಾ? ಇಲ್ಲಿ ನೋಡಿ ನಮ್ಮಣ್ಣ, ಅಯ್ಯೋ ಹುಷಾರು ಅಣ್ಣ, ಇಲ್ಲಿ ಇಡ್ತಿದ್ದಾರೆ ನೋಡಿ. ಒಲೆ ಎಲ್ಲಿ ಇಡಬೇಕು ಅಂತ ಪ್ಲಾನ್ ಮಾಡಿ.
ಅದು ಎತ್ಕೊಂಬೋಗು.
ಒಲೆಯಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ತಾ ಇದೀವಿ. ನೋಡಿ, ಸುತ್ತ ಫುಲ್ಲು ಕಾಡು, ಯಾರು ಜನ ಇಲ್ಲ. ನಾವು 4 ಜನನೇ ಅನ್ಕೊಂಬಿಡಿ. ಅಲ್ಲಿ ಅಷ್ಟು ದೂರ ಹೊಳೆ ಹರಿತಿರೋ ಸೌಂಡ್ ಕೇಳಿಸ್ತಿದೆ.
ಕಟ್ಗೆ ಎಲ್ಲ ಕಲೆಕ್ಷನ್ ಆದಮೇಲೆ ನಾನು ಮತ್ತು ನಮ್ಮಣ್ಣ ಒಲೆ ಎಲ್ಲ ಇಟ್ಟು ಆ ಮೆಜರ್ಮೆಂಟ್ ತೊಗೊತಾ ಇದ್ದೀವಿ.
ಮಸ್ತ್ ಆಯ್ತಾ?
ಪಾತ್ರೆ ಅದರಲ್ಲಿ ಕೂರುತ್ತೋ ಇಲ್ಲೋ, ಹೇಗೆ ಏನು ಎಂತ ಅಂತ ನೋಡಿ.
ಇಲ್ಲ ಇಲ್ಲ ಬಿಡು, ಕರೆಕ್ಟಾಗಿದೆ.
ನಾನು ಇಡೋಕ್ಕೆ ಟ್ರೈ ಮಾಡ್ತೀನಿ ಅಂದಮೇಲೆ ಅವ್ನು ಕೆಳಗೆ ಅಂತ ಅನ್ನಿಸ್ತು ಗಾಯ್ಸ್. ನಮ್ಮಣ್ಣ ಏ ನಡಿಯಮ್ಮ ಆಗುತ್ತೆ ಅಂದರು. ಆಮೇಲೆ ಅಲ್ಲಿ ತೊಗೊಂಬಂದಿರೋ ಥಿಂಗ್ಸ್ನೆಲ್ಲ ತೊಗೊಂಡು ವಾಟರು, ಮಸಾಲ ಸಾಮಾನ್ಸು, ಬಟ್ ತರಕಾರಿ ಒಂದು ನಾನು ಮಿಸ್ ಮಾಡ್ಕೊಂಬಿಟ್ಟಿದ್ದೆ. ಅಲ್ಲಿ ಹಳ್ಳಿ ಮನೇಲೆ ಇಟ್ಬಿಟ್ಟಿದ್ದೆ ನಾನು, ತೊಗೊಂಬರೋಕ್ಕಾಗಿರಲಿಲ್ಲ. ಮಿಸ್ ಅಂದರೆ ಮರ್ತು ಬಂದುಬಿಟ್ಟೆ ನಾನು ಅದನ್ನು.
ಅವನಿಗೆ ಫೋನ್ ಮಾಡ್ತಾ ಇದ್ದೀನಿ.
ಅದೊಂದು ಕವರ್ ತೊಗೊಂಬರೋದು, ಇನ್ನು ಎಲ್ಲ ತೊಗೊಂಬಂದಿದ್ದಾಯಿತು.
ಅದೇ ಹೋಗ್ಲಿ ಅಂತ ಇದೀನಿ, ಓದ್ತಾ ಇರೋ.
ಅದು ತರಕಾರಿಗಳು ಅಲ್ಲೇ ಅವಲ್ಲ,
ನೋಡಿ, ಫೈನಲಿ ಒಲೆ ಆಯ್ತು. ಸೊ ಒಲೆಗೆ ಈಗ ಪಾತ್ರೆ ಇಟ್ಟು ಮೆಜರ್ಮೆಂಟ್ ಮಾಡ್ತಾ ಇದ್ವಿ, ಏನಾಗುತ್ತೆ ಏನಿಲ್ಲ ಅಂತ ಹೇಳ್ಬಿಟ್ಟು.
ಆಚೆ ಕಡೆ ಚಿಲ್ಕ ಹಾಕಿದ್ಯಾ?
ಮೆಜರ್ಮೆಂಟ್ ಪಕ್ಕಾ ಇದೆ.
ಸಾಕು ಸಾಕು
ಒಲೆ ಈ ತರ ಇದೆ, ಎರಡು ಕಲ್ಲು ಇಟ್ಬಿಟ್ಟಿದೀವಿ. ಎರಡು ಕಲ್ಲು ಇಟ್ಬಿಟ್ಟು ಒಲೆ ಮಾಡಿದೀವಿ.
ಇನ್ನೂ ಎಷ್ಟೊತ್ತಿಗೆ ಬರೋದು ನೀನು?
ಗೊತ್ತಿಲ್ಲ ಯಾವ ರೇಂಜಿಗೆ ಇದು ಪರ್ಫೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಬಟ್ ತುಂಬಾ ಚೆನ್ನಾಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀವಿ. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಿಲ್ಲ. ನೋಡಿ ನಮ್ಮ ಮನೆಯವರು ಕಿರು
ಸೊ ನಾನಿಲ್ಲಿ ಫಿಶ್ ತವಾ ಫ್ರೈಗೆ ರೆಡಿ ಮಾಡ್ಕೊತಾ ಇದ್ದೆ. ಫಿಶ್ ಫ್ರೈ ಮಸಾಲ ಬರುತ್ತಲ್ವ, ಅದನ್ನು ಆ್ಯಡ್ ಮಾಡ್ತಾ ಇದ್ದೆ. ಆಮೇಲೆ chilli powder. So chilli powder add ಮಾಡಿಬಿಟ್ಟು ಅದರಲ್ಲಿ ನಾನು ಎಣ್ಣೆ ಹಾಕಿಬಿಟ್ಟು ಅದನ್ನು ಫುಲ್ ಮಿಕ್ಸ್ ಮಾಡಿಕೊಂಡೆ.
ರೆಕಾರ್ಡಿಂಗ್ ಆಯ್ತು.
ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡೆ. ಅದಾದಮೇಲೆ ನಾನು ಮೆಣಸು ಪೌಡರ್ ಹಾಕ್ತಾಯಿದ್ದೀನಿ. ಮೆಣಸು ಪೌಡರ್, ಸ್ವಲ್ಪ ಧನಿಯಾ ಪೌಡರ್, ಆಮೇಲೆ ಉಪ್ಪು, ಫೈನಲಲ್ಲಿ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಬೇಕು ಈಗ. ಸೊ ಫೈನಲಿ ಮಸಾಲಾಸ್ ಎಲ್ಲ ಆ್ಯಡ್ ಮಾಡಿದ್ಮೇಲೆ ಫಿಶ್ ಈ ಲುಕ್ ಕೊಡ್ತಾ ಇದೆ. ಸೊ ನೋಡಿ, ಪ್ರತಿಯೊಂದು ಫಿಶ್ಶಿಗೂ, ಫಿಶ್ ಅದರದ್ದು ಪೀಸಸ್ಗೂ ಕೂಡ ಕ್ಲಿಯರಾಗಿ ಮತ್ತು ನೀಟಾಗಿ ಮಸಾಲಾಸ್ ಕವರ್ ಆಗಿದೆ. ಸೊ ಈಗ ಇದು ಒಂದು 5-10 ಮಿನಿಟ್ಸ್ ಮ್ಯಾರಿನೇಟ್ ಆಗಬೇಕು, ಅಫ್ಕೋರ್ಸ್ ಆಗಲೇಬೇಕು.
ಎಲ್ಲ ಹಚ್ಚಿದಾಯ್ತು.
ಇಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ನಮ್ಮವ್ರು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಒಲೆ ಉರಿಸ್ಲಿಕ್ಕೆ.
ನಮ್ಮ ಮನೆಯವ್ರು ಒಲೆ ಹಚ್ತಾ ಇದ್ದಾರೆ.
ಆಲ್ರೆಡಿ ಕಟ್ಗೆ ಇಟ್ಟು ಒಲೆ ಎಲ್ಲ ಉರಿಸ್ತಾ ಇದ್ದಾರೆ.
ಆಲ್ಮೋಸ್ಟ್ ಒಲೆ ಹಚ್ಚಾಗಿದೆ, ಅದ್ರಲ್ಲಿ ಸ್ವಲ್ಪ ಕೆಂಡ ಆಗಬೇಕು ಅಲ್ಲಪ್ಪು.
ಇದೊಂದು ಸ್ವಲ್ಪ ಕೆಂಡ ಹಾಕಬೇಕು, ಕೆಂಡ ಆದರೆ ಚೆನ್ನಾಗಿರುತ್ತೆ ಅಂತ ಒಲೆ. ಪಾಪ ಅವರಿಗೂ ಸುಸ್ತಾಗ್ಬಿಟ್ಟಿದೆ. ನೆಕ್ಸ್ಟ್ ನಾವು ರೆಡಿ ಮಾಡ್ಕೊಂಡಿದ್ವಿ ಚಿಕನ್ಗೆ.
ಚಿಕನ್ ಇಲ್ಲಿದೆ ಇದೆ.
ಚಿಕನ್ ಈ ಥರ ತೊಳೆದಿಟ್ಕೊಂಡಿದ್ದಾರೆ.
ಅಲ್ಲಿ ಮ್ಯಾರಿನೇಟ್ ಫಿಶ್ ಮಾಡ್ಬೇಕಂತಿದ್ದೀವಿ.
ಸೊ ಇವಾಗ ತರಕಾರಿ ಎಲ್ಲ ಹೆಚ್ಕೊಬೇಕು, ಹೆಚ್ಕೊತಾ ಇದ್ದಾರೆ.
ಅಲ್ಲಿ ಈರುಳ್ಳಿ ಕೊಯ್ತಾ ಇದ್ದಾರೆ.
ಈರುಳ್ಳಿ, ಟೊಮೊಟೊ ಎಲ್ಲ ಹೆಚ್ಕೊಂಡು ಚಿಕನ್ ಮಸಾಲ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಹೆಚ್ಕೊಂಡಿರೋಂಥ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿಕಾಯಿ, ಉಪ್ಪು ಮತ್ತು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಚೆನ್ನಾಗಿ ಅಂದರೆ ತುಂಬ ತುಂಬ ಸ್ಮ್ಯಾಶ್ ಆಗಬೇಕು, ಲೈಕ್ ತುಂಬ ಬೇಯಬೇಕು ಅದು. ಆ ಥರ ಸ್ಮ್ಯಾಶ್ ಮಾಡಿಕೊಂಡು ನೋಡಿ, ನಮ್ಮಣ್ಣ ಫುಲ್ ಜೋಶ್ ಅವರಿಗೆ ಅಡುಗೆ ಮಾಡ್ತಾಯಿದ್ದಾರೆ. ಏನೇ ಹೇಳಿ, ಹೊರಗಡೆ ಬಂದಮೇಲೆ ಎಂಥವ್ರಾದರೂ ಅಡುಗೆ ಮಾಡಲೇಬೇಕು. ಅಫ್ಕೋರ್ಸ್ ಮಾಡೇ ಮಾಡ್ತಾರೆ, ಯಾಕೆ ಅಂತಂದರೆ ಅಷ್ಟು ಕ್ರೇಜ್ ಇದೆ ಅಡುಗೆಯಲ್ಲಿ.
ಸೊ ಇಲ್ಲಿ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಮ್ಯಾಶ್ ಮಾಡಿಬಿಟ್ಟಿದ್ವಲ್ವ. ಸೊ ಆ ಮ್ಯಾಶ್ಸಿಗೆ ನಾವು ಇವಾಗ ಚಿಕನ್ ಆ್ಯಡ್ ಮಾಡಿದ್ದೀವಿ. ಚಿಕನ್ ಆ್ಯಡ್ ಮಾಡಿ ಅದನ್ನು ಮೇಲೆ ಕೆಳಗೆ ಮಾಡಬೇಕು, ಯಾಕಂದರೆ ಆ ಮಸಾಲ ಎಲ್ಲ ಚಿಕನ್ ಕೂಡ ಆ್ಯಡ್ ಆಗಬೇಕು. ಇನ್ನೊಂದೇನು ಅಂದರೆ ಫ್ರೆಂಡ್ಸ್, ನೋಡಿ, ನಾವು ಒಲೆ ಹಾಕಿದ್ದೀವಲ್ಲ, ಆ ಒಲೆದು ಹೊಗೆ ಎಲ್ಲ ಎಷ್ಟು ಚೆನ್ನಾಗಿ ಮರಕ್ಕೆಲ್ಲ ಹೋಗಿ ಅದರ ಡಿಫ್ರೆಂಟ್ ವೈಬೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಏನೋ ಒಂಥರ ಚಂದ ಚಂದ ಅನ್ನಿಸ್ತಾ ಇದೆ.
Neon hums like a subtle thrill. Shadows dance on the windowsill. Concrete dreams in the glow collide.
ನೀವು ಸ್ವಲ್ಪ ಉಪ್ಪು ಖಾರ ಉಪ್ಪು.
Breathe it in, let the waves decide.
ಉಪ್ಪು ಖಾರ ಹಾಕ್ರಿ. ಇನ್ನ ತಿರ್ಗಾ ಕೊಡ್ಬೇಡ.
ಕಿರು, ಇದನ್ನು ಚಚ್ಕೊಡು ಕಿರು, ಬೇಗ ಫ್ರೈ ಮಾಡ್ತೀನಿ ಫಿಶಿಂದು.
Street lights flicker, a Morse code plea. Whispers rise from the cracks in the street. Loose lip poets on cobbled ground. Every word a kaleidoscope sound. We're chasing night lights in the city, spinning wild dreams out of pity. Every heartbeat's a brand new song. Time feels right, the world's not wrong.
Final ಆಗಿ ಅಡುಗೆ ಎಲ್ಲ ಮಾಡಿದ್ದಾಯಿತು. ಸೊ ಇವಾಗ ಒಟ್ಟಿಗೆ ಕುತ್ಕೊಂಡು ತೊರೆ ಪಕ್ಕದಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ನೀರು ಹರಿತಾ ಇದೆ. ಅಣ್ಣ ಇಲ್ಲಿ ಒಬ್ಬರು ಇಲ್ಲಿ ಕೂತಿದ್ದಾರೆ, ಒಬ್ಬೊಬ್ರು ಒಂದೊಂದ್ ಹತ್ರ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ. <laughs> ಗೈಸ್, ಕಾಮಿಡಿ ಆಗಿತ್ತು ಆ್ಯಕ್ಚುಲಿ, ಚಂದ ಇತ್ತು. ಚಂದ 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 ಉಂಟು ಮರ್ರೆ ಅಂತಾರಲ್ಲ ಆ ಥರ. ನೈಸ್. ಈ ಥರನೂ ನೀವು ಹೋಗಿ ಬನ್ನಿ, ಯಾಕಂದರೆ ಲೈಫಲ್ಲಿ ಕೆಲಸ ಮನೆ ಇದ್ದಿದ್ದೆ. ಹೊರಗಡೆ ಒಂದು ದಿವಸ ಹೋಗಿ ಈ ಥರ ಮಾಡ್ಕೊಂಡು ತಿಂದರೆ ಏನೋ ಒಂಥರ ಸಂತೋಷ, ಆನಂದ, ಮೆಮೊರೀಸ್ ಇದೆಲ್ಲ ನಾವು ಈ ಥರ ಮಾಡಿದ್ವಾ ಅಂತ ಹೇಳ್ಬಿಟ್ಟು.
Thank you so much guys, ನನ್ನ ವಿಡಿಯೋನ ಪ್ರೀತಿಯಿಂದ ನೋಡಿದಕ್ಕೆ.
ಸುಮ್ಮನೆ ಬೇಜಾರಾದಾಗ ಈ ಫೋಟೋಸ್ ಎಲ್ಲ ಕುತ್ಕೊಂಡು ನೋಡಿದಾಗ.
ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಹೊಡೆಯೋದನ್ನ ಒತ್ತೋದನ್ನ ಮರಿಬೇಡಿ. ಇದೇ ತರ ವಿಡಿಯೋ ಜೊತೆಗೆ ನಿಮ್ ಮುಂದೆ ಬರ್ತೀನಿ. ಲವ್ you all ಅಲ್ಲಿವರೆಗೂ.